ಆ ಬಾಲಕರೆಲ್ಲರೂ ಕೇಳಿ, ಬಾಲಕರೆಲ್ಲರೂ ಕೇಳಿ, ಭೂಮಿ ಪಾಲಕ ಅಶ್ವವು ತಿಳಿಯಿರಿ. ಭೂಮಿ ಪಾಲಕ, ಭೂಮಿ ಪಾಲಕ ಅಶ್ವವು ತಿಳಿಯಿರಿ, ಅಶ್ವವು ಅಶ್ವವು ಭೂಮಿ ಪಾಲಕ ಅಶ್ವವು ಅಶ್ವವು ತಿಳಿಯಿರಿ. ಕೇಳಿದ ಹಯಶಾಸ್ತ್ರ ನೆನೆಯಿರಿ, ಕೇಳಿದ ಹಯಶಾಸ್ತ್ರ ನೆನೆಯಿರಿ, ಹಯಶಾಸ್ತ್ರ ನೆನೆಯಿರಿ, ಅದ ಹೋಲುವ ಪಶುವೆಂದು ಬಗೆಯಿರಿ, ಅದ ಪೋಲುವ ಪಶುವೆಂದು ಬಗೆಯಿರಿ. ಕೇಳಿದ ಹಯಶಾಸ್ತ್ರ ನೆನೆಯಿರಿ, ಅದ ಪೋಲುವ ಪಶುವೆಂದು ಬಗೆಯಿರಿ, ಅದ ಪೋಲುವ ಪಶುವೆಂದು ಬಗೆಯಿರಿ. ಆ
ಓ ಬಾಲಕರೇ,
ಏನಪ್ಪ ಏನು?
ಹೇಳಪ್ಪ ಹೇಳು.
ಛೇ! ಅಲ್ಲ, ಆ ಕಡೆ ಹೋಗು. ಆ ಕಡೆ ಹೋಗು.
ಅದಲ್ಲ ಅದಲ್ವಾ ಇದು
ನೋಡು, ಅವನೇ ಹೇಳುತ್ತಿದ್ದ. ಏನ ಹೇಳಪ್ಪ ಹೇಳು ಹೇಳ್ತೇನ?
ಹಾ ಹಾ
ಬಂದಂತಹ ಪ್ರಾಣಿ ಕುರಿತಾಗಿ ಕೇಳ್ತಾ ಇದ್ದೀರಿ.
ಹಾ ಹೇಳಿ.
ಸಾಮಾನ್ಯ ಮತ್ತೊಂದು ಹೇಳಬೇಡವಾ, ಅವ ಆ ಕಡೆ ಓಡಿದ್ರು ಓಡ್ದ.
ಹಾ ಹಾ
ಬಂದಂತಹ ಪ್ರಾಣಿ ಸಾಮಾನ್ಯವಾಗಿರುವಂತಹ ಪ್ರಾಣಿ ಅಲ್ಲ.
ಯಾವುದು ಮತ್ತೆ?
ಮೊನ್ನೆ ಮೊನ್ನೆ ದಿನ ಗುರುಗಳು ಇದರ ಕುರಿತಾಗಿ, ಈ ಶಾಸ್ತ್ರದ ಕುರಿತಾಗಿ ನಮಗೆ ಪಾಠವನ್ನ ಮಾಡಿದೆ.
ಹ್ಮ್ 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 ಈ ಪ್ರಾಣಿಗಳ ಬಗ್ಗೆ ಹೇಳಿದ್ದ ಯಾವಾಗ ಮರ್ಯಾದೆ?
ಹೌದೌದು.
ಮೊನ್ನೆ ಮೊನ್ನೆಯೇ?
ತಡೆ, ಮೊನ್ನೆ ಮೊನ್ನೆ ಗುರುಗಳ ಪಾಠ ಮಾಡುವಾಗ ಶ್ರೀಯುತರು ಅಲ್ಲಿದ್ದ ಹಾಗಿಲ್ಲ, ಯಾವ ಕಡೆ ತಿರುಗಾಟಕ್ಕೆ ಹೋಗಿದ್ರು?
ಹಾ ನಾನು ತಿರ್ಗಾಡ್ಕೊಂಡಿಲ್ಲ, ನಾನು ಹಿಂದೆ ಬದಿ ಕೂತ್ಕೊಂಡಿದ್ದೆ.
ಎಲ್ಲಿ?
ಮುಂದೆ ಕೂತ್ಕೊಂಡು ಗುರುಗಳು ಬೈಯುವುದಿಲ್ಲ, ನಾನು ಅದಕ್ಕೆ ಹಿಂದೆ ಬದಿಗಿದ್ದೆ. ನಾನು ಕೂತ್ಕೊಂಡು ಬೈತೆ.
ಅಲ್ಲ, ಆದ್ರೂ ಮುಂದೆ ಕೂತ್ಕೊಳ್ಬೇಕು.
ಹಾ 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 ಎಷ್ಟೊತ್ತಿಗೂ ಬಯಸ್ಕೊತಿರಲ್ಲ.
ಬೈತಾರೆ, ಬೈಸ್ಕೊಳ್ಬೇಕು. ಯಾರು ನೀನ?
ಹೌದೇ?
ಅಲ್ಲ, ಗುರುಗಳು ಮೊನ್ನೆ ದಿನ ಯಾವ ವಿಷಯದ ಕುರಿತಾಗಿ ಪಾಠವನ್ನು ಮಾಡಿದ್ದಾರೆ?
ಹಾ
ಪ್ರಾಣಿಶಾಸ್ತ್ರದ ಕುರಿತಾಗಿ.
ಹೌದಾ?
ಹೌದಾ?
ಹಾ
ಆ ಪ್ರಾಣಿಶಾಸ್ತ್ರದಲ್ಲಿ ಬರುವುದು ಅಶ್ವಶಾಸ್ತ್ರ.
ಹಾ ಹಸು ಹಸು. ಹಾ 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 ಸರಿ.
ಹಾ ಹೌದು, ಹಸು ಅಲ್ಲ, ಅಶ್ವಶಾಸ್ತ್ರ. ಆ ಅಶ್ವಶಾಸ್ತ್ರದಲ್ಲಿರುವಂತಹ ಸಕಲ ಗುಣಗಳನ್ನ ಇಲ್ಲಿ ಹೋಲಿಸಿದ್ರೆ ನಮಗೆ ಸ್ಪಷ್ಟವಾಗಿ ತಿಳಿಯುವಂತಹ ವಿಚಾರ ಬಂದಿರುವಂತಹ ಪ್ರಾಣಿ ಮತ್ಯಾವುದೂ ಅಲ್ಲ, ಕುದುರೆ, ಅಶ್ವ, ಹಯ, ವಾಜಿ.
ಹ್ಮ್ ಹಾ ಹಾ ಏನದು? ಹಾ ವನ ಎಲ್ಲಿ ಬಂದ ಯಾಜಿ?
ಏನಾಗ ಇಲ್ಲಿ ಬರಲಿಲ್ಲ ನೋಡುವ, ವಿಶೇಷ ಆಕರ್ಷಣೆ ಆದ್ರೂ ಆಯ್ತು.
ಮತ್ತೆ ಹೇಳ್ದೆ ಯಾಜಿ ಅಂತ ಹೇಳ್ದಿಲ್ಲ, ಮತ್ತೆ ಅಂತ ಹೇಳ್ದಲ್ಲ ನೀನು?
ವಾಜಿ
ಅಲ್ಲ ನೋಡು, ಅಲ್ಲಿದ್ದದ್ದು ಒಂದೇ ಪ್ರಾಣಿ.
ಹೌದು.
ನೀನು ಹತ್ತುವ ಕುದುರೆ ಲಯ ಎಂತೆಲ್ಲ ಹೇಳ್ದಲ್ಲ.
ಹಯ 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 ಅಲ್ಲ,
ಅಯ್ಯ ಅಯ್ಯ ಅಲ್ಲಿದ್ದದ್ದು ಒಂದೇ ಮಾರ, ನೀವು ಅಷ್ಟು ಹೇಳುದ?
ಅಯ್ಯೋ ಮಾರಾಯ, ಅಲ್ಲಿದ್ದದ್ದು ಒಂದೇ ಪ್ರಾಣಿ, ಆ ಪ್ರಾಣಿಗಿರುವ ಹಲವು ಹೆಸರುಗಳು.
ಹಾ ಹಾ ಒಂದು ಪ್ರಾಣಿಗೆ ಅಷ್ಟು ಹೆಸರುಂಟ?
ಹೌದಪ್ಪ, ಖಂಡಿತವಾಗಿರುತ್ತದೆ.
ಹಾ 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 ಹಾ
ಈಗಲೂ ಹಾಗೆ ಅನಿರೀಕ್ಷಿತವಾಗಿ ನಮ್ಮ ಪ್ರದೇಶಕ್ಕೆ ಕುದುರೆ ಬಂದಿದೆ ಅಂತಾರೆ.
ಹಾ ಹಾ.
ಅದರ ಕುರಿತಾಗಿ ಹೆಚ್ಚಿನ ವಿಚಾರ ತಿಳಿಯಬೇಕೆಂಬಂತಹ
ತವಗ ಇದ್ದರೆ ಬೇಗ ಹೇಳಿರಿ, ತವಗ ಇದ್ದರೆ ಬೇಗ ಹೇಳಿರಿ, ಬಂದ ಅವನ ವಿಚಾರಿಪ ಸಾಗಿರಿ, ಬಂದ ಅವನ ವಿಚಾರಿಪ ಸಾಗಿರಿ. ಕವಿಗುರು ಆಶ್ರಮದೊಳಗಿಲ್ಲ, ಕವಿಗುರು ಆಶ್ರಮದೊಳಗಿಲ್ಲ, ವನಭುವಿಯನ್ನು ಕಾಯುವ ನಾವೆಲ್ಲ, ವನಭುವಿಯನ್ನು ಕಾಯುವ ನಾವೆಲ್ಲ. ತವಗ ಇದ್ದರೆ ಬೇಗ ಹೇಳಿರಿ.
ಓ ಮಿತ್ರರೇ, ಇದರ ಕುರಿತಾಗಿ ಇನ್ನಷ್ಟು ವಿಚಾರ ತಿಳಿಯಬೇಕೆಂಬಂತ ತವಕ ನಿಮ್ಮಲ್ಲಿದ್ದದ್ದೇ ಹೌದು ಅಂತ ಆಸೆ ಉಂಟಾ?
ಹೇಳಪ್ಪ. ಹ್ಮ್. ಹಾ, ನಂಗ ಆಸೆ ಉಂಟು, ನಂಗ ಆಸೆ ಉಂಟು. ಹೌದೌದು.
ಹಾಗಿದ್ರೆ ಇಲ್ಲೇ ನಿಲ್ಲುವುದಲ್ಲ, ಕೇಳಿರಿ, ಓಡಿರಿ, ಶೀಘ್ರಾತಿ ಶೀಘ್ರ ಕುದುರೆ.
ಹಾ,
ನೋಡಿದಿರೇ ಬಾಲಕರು, ನೋಡಿದಿರೇ ನೋಡಿದಿರೇ ಬಾಲಕರು ಮೆರೆಯುವ ರೂಢಿ ಪಾಲನ ಹಯದ ಪರಿಯನು. ನೋಡಿದಿರೇ ಬಾಲಕರು ಮೆರೆಯುವ ಮೆರೆಯುವ ರೂಢಿ ಪಾಲನ ಹಯದ ಪರಿಯನು. ಕಾಡಿಗಾಧಿಪತಿ ತಾನೇ ಎಂಬ ಸಕಾಡದಿಂದ, ಕಾಡಿಗಾಧಿಪತಿ ಕಾಡಿ ಅಧಿಪತಿ ತಾನೇ ಎಂಬ ಸಕಾಡದಿಂದ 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 ಕಾಡಿಗಾಧಿಪತಿ ತಾನೇ ಎಂಬ ಸಕಾಡದಿಂದ.
ಓ ಮಿತ್ರರೇ, ಧಾವಿಸಿ ಬಂದದ್ದು ಹೌದು.
ಹೇಳು. ಹೌದು.
ಕುದುರೆಯನ್ನ ನಾವು ನೋಡ್ತಾ ಇದ್ದೇವೆ, ಬಿಟ್ಟ ಕಣ್ಣನ್ನು ಬಿಟ್ಟ ಹಾಗೆ ಅದನ್ನು ವಾಸಿಸುತ್ತಿರುವಂತಹ ಸಂದರ್ಭ ನೋಡಿದರೆ ಕುದುರೆಯ ಚಲನವಲನಗಳನ್ನು ನಾವು ಸೂಕ್ಷ್ಮವಾಗಿ ಗ್ರಹಿಸಿದ್ರೆ ನಮಗರ್ಥ ಆಗುವುದು ಹೀಗೆ.
ಹಾ, ಹೌದು. ಹ್ಮ್. ಹ್ಮ್. ಏನು? ಹೌದು. ಹ್ಮ್. ಏನು?
ನೋಡಿದಿರ ಮಿತ್ರರೇ, ಕಾಡಿನಲ್ಲಿ ತಾನೇ ಅಧಿಪತಿ ಎಂಬಂತಹ ಸಕಾಲದಿಂದ
ಹಾ, ಕಾದಿಗೆ ಅಧಿಪತಿ ಎನ್ನುವಂತ ಸುಡುಗಾದು ಅದಕ್ಕೆ.
ಅದಕ್ಕೆ ನೀವು ಹೋಗುದೀಗ
ಇದು ಕಾದಿಗೆ ಅಧಿಪತಿ ಎಂಬ ಸುಡುಗಾದು ನಡೀತಾ ಉಂಟು ಅಲ್ವೇನು?
ಸಘಾಡದಿಂದ. ಹೌದು, ನೋಡಿದ್ಯಾ ಈ ರೂಢಿಪಾಲಕನ ಅಶ್ವ ಇಲ್ಲಿಯೇ ತಾನು ಇರುವುದು, ತನ್ನಿಂದಲೇ ಇವರೆಲ್ಲ ಬದುಕುತ್ತಾ ಇರುವುದು, ತಾನೇ ಸರ್ವರನ್ನ ಸಾಕುತ್ತಾ ಇದ್ದೇನೆ ಎಂಬಂತಹ ಬಿಂಕದಿಂದ ದಾಪು ಕಾಲನ್ನು ಹಾಕ್ತಾ ಅತ್ತಿಂದಿತ್ತ ಇತ್ತಿಂದತ್ತ ಸಂಚರಿಸುತ್ತಾ ಇದೆ.
ಹೌದು ಮಾರಾಯ. ಹಾ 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 ಹೌದು ಮಾರಾಯ. ಹಾ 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 ಹಾ
ಅಬ್ಬಾ, ಇದರ ಈ ರೀತಿ ಚಲನೆಯನ್ನ ನೋಡಿ ನಾವು ಮೂಕ ವಿಸ್ಮಿತರಾದದ್ದು ಹೌದು.
ಹಾ ಹಾ ಹೌದು ಮಾರಾಯ.
ಜೊತೆಗೆ ಕುದುರೆಯನ್ನ ನೋಡುತ್ತಿರುವಂತಹ ಸಂದರ್ಭ ಕುದುರೆ ಮಾಡಿದ್ದೇನು?
ಹಾ, ಏನು?
ಕೆಳಗೆ ದೇವರ ಶ್ರೀಯ ಕೆಡಿಸಿದು ಕೆಡಿಸಿದು ಕೆಡಿಸಿದೇವರ ಏರಿದು ಪಡವೆ ಪಾಲಕ ಪದ್ಯ ಶೋಭನೆ ಹಿಡಿದು ನೋಡುವ ಇವರ ದಿನದಲ್ಲಿ ತಡೆಯದೀಗ.
ನೋಡ್ತಾ ಇದ್ದೀರೇನು?
ಹೌದು.
ನಾವೇನೋ ಕುದುರೆಯನ್ನು ನೋಡುತ್ತಾ ಮೈ ಮರೆತವರು.
ಹಾ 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 ಹಾ.
ಆದ್ರೆ ಬಂದಂತಹ ಕುದುರೆ ಸುಮ್ಮನಿದ್ದ ತಲ ಕೆಡಿಸಿ ತೀಮನ ಸಿರಿಯನ್ನು.
ನನಗದೇ ಬೇಸರ ಮಾರಾಯ.
ಏನಾಯ್ತಾ?
ನೋಡು, ನಾವೇ ನೆತ್ತಿ ಬೆಳೆಸಿ ಅಂತ ಉಪನ ಏನು ಇದು?
ಹೌದು.
ಹೌದಾ?
ಹಾ
ಇದೆಲ್ಲ ಬೆಳೆಸಿದ್ದೇವೆ. ಈ ಕಡೆ ಎಲ್ಲ ಗಿಡ ಮರ ಎಲ್ಲ ಸ್ವಲ್ಪ ಸರಿ ಉಂಟು ನೋಡು.
ಹಾ
ಆ ಕಡೆ ನೋಡ್ತಾ ಇದ್ದೇನೆ, ಗಿಡ ಮರ ಎಲ್ಲ ಎಂದೂ ಇಲ್ಲ ಮಾರಾಯ, ಎಲ್ಲ ಕೆಳಗೆ ಬಿದ್ದಿದೆ.
ಹಾ ಹಾ
ನಾನು ಮಾಡಿದಂತ ಪ್ರಯತ್ನ ಎಷ್ಟು?
ಹಾ ಹೌದಪ್ಪ, ನೀ ಹಾಕಿದಂತಹ ಗೊಬ್ಬರ ಎಷ್ಟು?
ಹೌದಾ? ಅಯ್ಯೋ, ನಾನು ಗೊಬ್ಬರ ಹಾಕದೆ ನೀವೆಲ್ಲ ಕೊತ್ತು ಗೊಬ್ಬರ ಸಾಕಾಗಲಿಕ್ಕಿಲ್ಲ ಅಂತ ನಾನು ಸ್ವಂತ ಗೊಬ್ಬರ ಹಾಕದೆ ನಾನು ಅದಕ್ಕೆ.
ಏ ಎಂತದ ಇದು?
ಎಂತ ಅಲ್ವಾ, ನೀವು ಕೊತ್ತು ಗೊಬ್ಬರ ಸಾಕಾಗ್ಲಿಲ್ವಾ?
ಹಾ,
ನಾನು ಮನೆಗೆ ಹೋಗಿ ಮತ್ತೆ ನಮ್ಮ ಮನೆಯಿಂದ ತಂದು ಗೊಬ್ಬರ ಹಾಕದೆ ನಾನು.
ನಿಮ್ಮ ಮನೆ ಗೊಬ್ಬರ ಅಂತ ಹೇಳುದು.
ಎಲ್ಲ ಹಾಳು ಮಾತಾಗಿತ್ತು ಮಾರಾಯ.
ಹೌದಲ್ಲ, ಹೌದಲ್ಲ. ಗುರುಗಳು ನಮಗೆ ನೇಮಿಸಿರುವಂತಹ ಕಾರ್ಯ ಈ ವನದ ಸಂರಕ್ಷಣೆ.
ಹಾ ಹೌದು.
ಮಕ್ಕಳೇ, ಇದನ್ನ ನೀವು ಚ್ಯುತಿಯಿಲ್ಲದೆ ಮಾಡಬೇಕೆಂದು ಗುರುಗಳು ಬಂದಾಗ ಈ ರೀತಿ ನಾಶವಾಗಿರುವಂತಹ ವನವನ್ನು ನೋಡಿದ್ರೆ ನಾವೇನು ಉತ್ತರವನ್ನು ಕೊಡುವುದು?
ಓ ಹೌದು. ಹಾ ಹೌದು.
ಆ ಕಾರಣಕ್ಕೆ ಈಗ ನಾಶವಾದದ್ದೇನೋ ಬಿಟ್ಟು ಬಿಡಬಹುದು.
ಹಾ ಹ್ಞೂ ಅಲ್ಲ ಮಾರ, ಅಲ್ಲ ಮಾರಾಯ, ಈ ನಾನು ಯೋಚನೆ ಮಾಡುವುದು ಅದೇ ಮಾರಾಯ.
ಏನ?
ಈ ದೊಡ್ಡವ್ರ ಮನೆಗೆ ಬಂದು ಹೋಗು ಕಾಲ ನೋಡು ಮಾರಾಯ.
ಯಾಕ?
ನೋಡು, ಆ ಪ್ರಾಣಿಗೆ ಇದ್ದ ಬಂಗಾರ ಎಲ್ಲ ಹಾಕಿದ್ದಾರೆ, ಹೌದಾ?
ಹೌದು.
ಆ ಪ್ರಾಣಿನೇ ಫಲ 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 ಹೊಳಿತಾ ಉಂಟು.
ಹಾ,
ಅವ್ರು ದೊಡ್ಡವ್ರ ಮನೆಗೆ ಮಾಡುವುದು ಅದೇ ನಾ ಹೇಳದ್ದು.
ಏನ್ ಮಾಡುದು?
ಈಗ ನೋಡು, ಉಂಟು ಅಂತ ಅವ್ರೇನ್ ಮಾಡುವುದು?
ಹಾ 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 ಅದು
ಈ ಚಿನ್ನ ಎಲ್ಲ ಇದ್ದಿದ್ದಲ್ಲವ, ಅವ್ರ ಮನೆ ನಾಯಿಗೆ ಬೆಕ್ಕಿಗೆಲ್ಲ ಹಾಕುದು ಮಾರಾಯ. ಅದೇ ಪ್ರೀತಿಯಿಂದ ಬಡವ್ರ ಮನೆ ಕೊಟ್ಟರು ಒಂದ್ ನಾಲ್ಕು ಜನ ಹುಡುಗಿನ ಮದುವೆ ಆಗ್ತಿತ್ತ? ಒಂದು ಬಿದ್ಕೊಂಡು ಪ್ರಾಣಿಗೆ ಹಾಕಿದ್ದಾರೆ ಈಗ.
ಅಲ್ಲ, ನಿನಗೆ ಅಲ್ಲಿ ಮನೆ ಉದ್ಧಾರ ಆಗ್ತಿಂತ ಹೇಳಲಿಕ್ಕಾಗಲಿಲ್ಲ, ನಿನಗೆ ಬರೇ ಮದುವೆ ಚಿಂತೆಯೇ ಅಲ್ವಾ?
ಪಾಪ ನಾಲ್ಕು ಮನೆ ಬಡವ್ರ ಮನೆ ಹುಡುಗಿ ನಾ ಹೇಳದ್ದು.
ಅಲ್ಲ,
ಎಂತ ಅದೇ ಪದವಿ ಪಾಲಕ ಬುದ್ಧಿ ಶೂನ್ಯನು.
ಆಲೋಚನೆ ಮಾಡಲೇಬೇಕಾದಂತಹ ವಿಷಯ ಹೌದು.
ಹಾ ಏನು
ಆದ್ರೆ ಏನ್ ಮಾಡೋಣ, ಕೆಲವು ದೊಡ್ಡರ ವ್ಯವಹಾರವನ್ನ ನಾವು ವಿರೋಧಿಸ ಹಾಗಿಲ್ಲ.
ಹಾ ಪ್ರಶ್ನೆ ಮಾಡಬಾರ್ದಂತೆ.
ವಿರೋಧಿಸುವುದಕ್ಕೆ ನಾವು ಮುಂದಾದ್ರೆ ನಾಳೆ ನಾವೇ ಇರುವುದಿಲ್ಲ.
ಹ್ಮ್ ಹಾ ನಾ ಮತ್ತೆ ಮಾತಾಡ್ತಿಲ್ಲ ಮಾಯ.
ಇದಕ್ಕೆಲ್ಲ ಏನ್ ಮಾಡುವುದಾ?
ಹಾ ಹಾ ಹ್ಮ್ ಹಾ ಹಾ ಹೌದು.
ಇಲ್ಲಿಯೂ ಹಾಗೆ ನಾವು ಕಷ್ಟಪಟ್ಟು ಬೆಳೆಸಿರುವಂತಹ ಈ ವನವನ್ನ ನಾಶ ಮಾಡ್ತಾ ಇದೆ. ಈ ಕುದುರೆಯನ್ನು ನಿಯಂತ್ರಿಸಬೇಕಾದದ್ದು ನಮ್ಮ ಕಾರ್ಯ ಅಲ್ವೇ?
ಹ್ಮ್ ಹಾ ಹೌದು.
ಆ ಕಾರಣಕ್ಕೆ ಇನ್ನು ಮುಂದೆ ಈ ಕಾಡನ್ನು ನಾಶ ಮಾಡಬಾರದು.
ಏನ್ ಮಾಡುದು? ಹಾ
ಕುದುರೆಯನ್ನ ಕೊಟ್ಟುವ ಹೊಣೆಗಾರಿಕೆ ಹಿರಿ ಮಾಡಿದೆ.
ನಾನು ಕತ್ತಬೇಕಾ?
ಹೌದೌದು,
ಕತ್ತ ಅಂತಂದ್ರ ಮತ್ತೇನ್ ಮಾಡುದು?
ಕಾಡ್ತಾ ಇದೆಯಲ್ಲ.
ಹಾ.